ನಿಮಗೇನು ವಿಶೇಷತೆ ಅಂತ ಅನಿಸ್ತಾ ಇದೆಯಾ? ಸಿ ಎಂ ಸಿದ್ದರಾಮಯ್ಯನವರು ಡಿನ್ನರ್ ಪಾರ್ಟಿ ಕರೆಸಿದ್ದು, ಅದಾದ ನಂತರ ನವೆಂಬರ್ ಕ್ರಾಂತಿ ಆಗತ್ತೆ ಅನ್ನೋದು ನಿಮ್ದು ಏನಾಗತ್ತೆ ಹೇಳಿ ಫಸ್ಟ್.
ನೋಡಿ, ಇವತ್ತಿನ ದಿವಸ ಆಡಳಿತಾರೂಢ ಪಕ್ಷ ಇರೋದು ಕಾಂಗ್ರೆಸ್ಸಿನ ಪಕ್ಷ. ನಾವು ವಿರೋಧ ಪಕ್ಷದಲ್ಲಿದ್ದೀವಿ. ಅವರ ನ್ಯೂನ್ಯತೆಯನ್ನು ನಾವು ಎತ್ತಿ ಹಿಡಿಯೋದೇ ವಿರೋಧ ಪಕ್ಷದ ಒಂದು ಆದ್ಯ ಕರ್ತವ್ಯ. ಇದರಿಂದ ಅವರ ನಡತೆ ಸರಿಯಾಗಬೇಕು ಹೇಳೋದೊಂದು ನಮ್ಮದೊಂದು ಇರುತ್ತೆ ವಿರೋಧ ಪಕ್ಷವಾಗಿ. ನಾನೀಗ ಏನೋ ಇವರು ಏನು ಇವಾಗ ಪದೇ ಪದೇ ತಿಂಗಳುಗಳು ವರ್ಷಗಳ ಕಾಲ ಇವರು ಕುರ್ಚಿಗೋಸ್ಕರ ಇವರ ಪದವಿಗೋಸ್ಕರ ಕಿತ್ತಾಡ್ತಾ ಇದ್ದಾರಲ್ವಾ. ನೀವು ಇವತ್ತಿನ ದಿವಸ ರೈತರಿಗೆ ಇಷ್ಟೆಲ್ಲ ಕಷ್ಟದ ಸಂದರ್ಭ ಬಂದಿದೆ, ಬೆಳೆ ಹಾನಿಯಾಗಿದೆ ಅತಿವೃಷ್ಟಿಯಿಂದ, ಭಾಳಷ್ಟು ಮಳೆಗಳಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಮಳೆಗಳಾಗಿದೆ. ಅಲ್ಲಿ ಯಾವ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಭೇಟಿ ಕೊಟ್ಟಿದ್ದಾರೆ, ರೈತರ ಸಂಕಷ್ಟಗಳಿಗೆ ಯಾವ ರೀತಿ ಸ್ಪಂದನೆ ಮಾಡಬೇಕು, ರೈತರಿಗೆ ಎಷ್ಟು ನಾವು ಅನುದಾನಗಳನ್ನು ಬಿಡುಗಡೆ ಮಾಡಬೇಕು, ಅವರ ಸಂಖ್ಯೆ ಎಷ್ಟು, ನೆರೆ ಎಷ್ಟು ಬಂದಿದೆ, ಇದ್ರ ಬಗ್ಗೆ ಲೆಕ್ಕಾಚಾರ ಮಾಡಿ ಅದನ್ನು ಬಿಡುಗಡೆ ಮಾಡುವ ಪ್ರಯತ್ನವನ್ನು ಮಾಡಿ. ಈಗ ಮಹಾರಾಷ್ಟ್ರ ಸರ್ಕಾರ ಮೂರು ಸಾವಿರದ ಒಂದೂರ ಕೋಟಿಗೂ ಹೆಚ್ಚಿನ ಒಂದು ಅನುದಾನವನ್ನು ಬಿಡುಗಡೆ ಮಾಡಿದೆ. ನೀವೇನು ಮಾಡಿದ್ರಿ? ನೀವು ಡಿನ್ನರ್ ಪಾಲಿಟಿಕ್ಸು, ಒಂದು ಕಡೆ ಪರಮೇಶ್ವರ್ ಅವರು, ಮಹದೇವಪ್ಪ ಅವರು ಮತ್ತು ಜಾರಕಿಹೊಳಿ ಅವರು ಏನು ನಾವು ಸಚಿವ ಸ್ಥಾನ ಸ ಕಳೆದುಕೊಂಡ ಸಮಯದಲ್ಲಿ ಡಿ ಸಿ ಎಂ ತಗೊಳ್ಬೇಕು ಅಂತೇಳಿ ಒಂದು ಹೊಸ ಮುಖಗಳು, ಒಂದಷ್ಟು ಶಾಸಕರುಗಳು ನಮಗೆ ಸಚಿವ ಸ್ಥಾನ ಸಿಗತ್ತೆ ಅಂತೇಳಿ ಅವರು ಒಂದು ಹಂಬಲ ಪಡ್ತಾ ಇದ್ದಾರೆ. ಒಬ್ಬರು ಕಳೆದುಕೊಳ್ಳುವ ಆತಂಕದಲ್ಲಿದ್ದಾರೆ, ಪಡೆದುಕೊಳ್ಳುವ ಹಂಬಲದಲ್ಲಿ ಇನ್ನೊಂದಷ್ಟು ಶಾಸಕರು ಇದ್ದಾರೆ. ಇದೇ ಇಷ್ಟರಲ್ಲಿ ಕಾಲಹರಣ ಮಾಡಲಿಕ್ಕೆ ನಿಮಗೆ ನೂರ ಮೂವತ್ತೊಂಬತ್ತು ಸೀಟ್ ತಂದಿದ್ದಲ್ಲ, ನೂರ ನಲವತ್ತು ಸೀಟ್ ತಂದಿರೋದಲ್ಲ. ಜನರ ಅಭಿವೃದ್ಧಿಗೋಸ್ಕರ, ಬಡವರ ಕಷ್ಟ ಕಾರ್ಪಣ್ಯಗಳನ್ನು ನೀವು ಕೇಳಿಗೋಸ್ಕರ, ಕಣ್ಣು ಒರೆಸಿ ಬಡವರ ಕಣ್ಣು ಒರೆಸಿಗಳಿಗೋಸ್ಕರ ನೀವು ಬಂದಿರೋದು. ನೀವು ದಿನನಿತ್ಯ ಇವತ್ತಿನ ದಿವಸ ಬೆಲೆ ಏರಿಕೆ ಮಾಡಿದ್ರಿ, ದಿನ ಬೆಳಗಾದರೆ ಕೇಂದ್ರ ಸರ್ಕಾರದ ಮೇಲೆ ಬಟ್ ಮಾಡಿ ತೋರಿಸ್ತೀರಾ ಬೆಲೆ ಏರಿಕೆ ಬೆಲೆ ಏರಿಕೆ ಅಂತ. ನೀವು ಬೆಲೆ ಏರಿಕೆ ಮಾಡಿದ್ರಲ್ಲ, ಆ ಹಣವೆಲ್ಲ ಎಲ್ಲೋಯ್ತು? ಇವತ್ತಿನ ದಿವಸದಲ್ಲಿ ಬೆಂಗಳೂರು ಆಗಿರ್ಬೋದು, ಬೇರೆ ಜಿಲ್ಲೆಗಳಲ್ಲಾಗಿರ್ಬೋದು, ಗುಂಡಿಯಲ್ಲಿ ರಸ್ತೆ ಇದೆಯೋ ರಸ್ತೆಯಲ್ಲಿ ಗುಂಡಿಯಲ್ಲಿ ಇದೆಯೋ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಅಂತ ಸಂದರ್ಭ ಬಂದೊದಗಿದೆ. ಇವರಿನ ಇವರ ಜ್ಯೇಷ್ಠ ನಾಯಕರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಇಬ್ಬರ ಮಹಾನ್ ನಾಯಕರ ಕುಂಡ್ರಿಸ್ಕೊಂಡು ಇವರಿಗೆ ಒಂದು ಹಿಣಿ ಮಣ್ಣು ಹಾಕುವ ಯೋಗ್ಯತೆ ಇಲ್ಲ ಅಂತೇಳಿ ಹೇಳ್ಬಿಟ್ಟಿದ್ದಾರೆ. ಇವರ ಸ್ವಪಕ್ಷೀಯರೇ, ನಾವಲ್ಲ. ಅಷ್ಟಾಗೂ ಇವರಿಗೆ ಬುದ್ಧಿ ಬಂದಿಲ್ಲ ಅಂತ ಹೇಳಿದ್ರೆ ಇನ್ನು ಯಾವ ಸಂದರ್ಭದಲ್ಲಿ ನಿಮಗೆ ಬುದ್ಧಿ ಬರುವಂತ ಭ್ರಮೆ ಇದೆ ಅಂತ.